Hi students, welcome back. Students, ಈ ದಿನ ನಾವು ಪತ್ರಲೇಖನದಲ್ಲಿ ವ್ಯಾವಹಾರಿಕ ಪತ್ರವನ್ನು ಹೇಗೆ ಬರೆಯೋದು ಅನ್ನೋದನ್ನು ನಾವೀ ದಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಓಕೆ, ವ್ಯಾವಹಾರಿಕ ಪತ್ರ ಪ್ರಶ್ನೆಯನ್ನು ನೋಡೋಣ. ನೀವು ಶಿವಮೊಗ್ಗದ ಅಶೋಕನಗರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಪ್ರಮೀಳಾ ಎಂದು ಭಾವಿಸಿಕೊಂಡು ಪರಿಷತ್ತು ಪ್ರಕಟಿಸಿದ ಕನ್ನಡ ನಿಘಂಟುವಿನ ಹತ್ತು ಪ್ರತಿಗಳನ್ನು ಕಳುಹಿಸಿಕೊಡುವಂತೆ ಬೆಂಗಳೂರಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಗಳಿಗೊಂದು ಪತ್ರ ಬರೆಯಿರಿ. ಓಕೆ, ಪ್ರಶ್ನೆ ಓದಿದಿರಲ್ಲ, ಏನದರ ಅರ್ಥ ಅಂತ ಹೇಳಿ ಹೇಳಿದ್ರೆ, ನೀವು ನಿಮ್ಮನ್ನು ಶಿವಮೊಗ್ಗದಲ್ಲಿರುವಂತಹ ಪ್ರಮೀಳಾ ಅಂತ ಹೇಳಿ ಭಾವಿಸ್ಕೋಬೇಕು. ನೀವು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದ್ತಾ ಇದ್ದೀರಾ. ನೀವು ಕನ್ನಡ ಸಾಹಿತ್ಯ ಪರಿಷತ್ತಿನವರು ಪ್ರಕಟಿಸಿರುವಂತಹ ಕನ್ನಡ ನಿಘಂಟು ಈ ಪುಸ್ತಕವನ್ನು ಹತ್ತು ಪ್ರತಿಗಳು ಅಂದರೆ ಟೆನ್ ಕಾಪೀಸು ಕಳಿಸ್ಕೊಡಿ, ಹತ್ತು ಬುಕ್ಕುಗಳನ್ನು ಕಳಿಸ್ಕೊಡಿ ಅಂತ ಹೇಳಿ ನೀವು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಲೆಟರನ್ನು ಬರಿತಾ ಇರೋ ರೀತಿಯಲ್ಲಿ. ಓಕೆನಾ, ಹೇಗೆ ಬರೆಯೋದು ಅನ್ನೋದನ್ನು ನೋಡೋಣ. ಓಕೆ, ಲೆಟರನ್ನು ಬರಿಬೇಕಾದ್ರೆ ಯಾವಾಗಲೂ ಕೂಡ ನಾವು ಫಸ್ಟ್ ಡೇಟನ್ನು ಬರಿಬೇಕು. ಓಕೆ, ನೋಡಿ ಈ ರೀತಿ ಡೇಟನ್ನು ಬರ್ಕೋಬೇಕಾಗುತ್ತೆ. ಓಕೆ, ಅಲ್ಲಿ ಡೇಟ್ ಕೊಟ್ಟಿದ್ರೆ ಡೇಟ್ ಬರ್ಕೊಳ್ಳಿ, ಇಲ್ಲ ಅಂತ ಹೇಳಿ ಹೇಳಿದರೆ ನೀವು ಯಾವತ್ತು ಬರೀತೀರೋ ಆವತ್ತಿನ ದಿನವನ್ನು ಅಲ್ಲಿ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಲೆಟರ್ ಕೊಟ್ಟಿದ್ದೀನಿ, ಇದೇ ರೀತಿಯಲ್ಲಿ ಬರಿಬೇಕು. ಇವರಿಂದ ಇವರಿಂದ ಯಾರು ಯಾರು ಬರೀತಾ ಇರೋದು ಲೆಟರನ್ನು? ಪ್ರಮೀಳಾ. ಓಕೆ, ಪ್ರಮೀಳಾ ಅಂತ ಹೇಳಿ ಬರೀಬೇಕು. ಪ್ರಮೀಳಾ ಎಷ್ಟನೇ ತರಗತಿ ಓದ್ತಾ ಇರೋದು? ಹತ್ತನೇ ತರಗತಿ. ಅವ್ರು ಕೊಟ್ಟಿಲ್ಲ ಅಂತ ಹೇಳಿ ಹೇಳಿದರೆ ನೀವು ನಿಮ್ಮ ತರಗತಿಯನ್ನು ಮೆನ್ಷನ್ ಮಾಡಬೇಕು. ನೀವು ಎಂಟನೇ ತರಗತಿಯಲ್ಲಿ ಓದುವ ವಿದ್ಯಾರ್ಥಿಗಳಾಗಿದ್ದರೆ ಎಂಟನೇ ತರಗತಿ, ಹತ್ತನೇ ತರಗತಿಯ ವಿದ್ಯಾರ್ಥಿಗಳಾದರೆ ಹತ್ತನೇ ತರಗತಿ ಅಂತ ಹೇಳಿ ಬರ್ಕೋಬೇಕು. ಓಕೆನಾ? ನೆಕ್ಸ್ಟ್ ಅವರ ಶಾಲೆಯ ಅಡ್ರೆಸ್ ಯಾವುದು? ಸರ್ಕಾರಿ ಪ್ರೌಢಶಾಲೆ. Okay, Ashokanagar, Shivamogga. Okay, address ಎಲ್ಲ ಈ ರೀತಿಯಾಗಿ ಒಂದೇ ಸಮವಾಗಿ ಬರೋ ರೀತಿಯಲ್ಲಿ ಬರ್ಕೋಬೇಕು. ಓಕೆ, ಇಷ್ಟನ್ನು ಕೂಡ ಅವರೇ ಫಸ್ಟೇ ಕೊಟ್ಟಿದ್ದಾರೆ ಕ್ವಶನಲ್ಲೇ, ಸೊ ಅದನ್ನೇ ಬರೀತಾ ಇರೋದು. ಓಕೆನಾ, ಎಕ್ಸ್ಟ್ರಾ ಯಾವುದನ್ನು ಕೂಡ ಆ್ಯಡ್ ಮಾಡಿಲ್ಲ. ಓಕೆ, ನೆಕ್ಸ್ಟ್ ಇವರಿಗೆ ಯಾರಿಗೆ ಬರಿತಾ ಇರೋದು ಲೆಟರನ್ನು? ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಗಳಿಗೆ. ಸೊ ಮೊದಲು ಏನಂತ ಹೇಳಿ ಬರಿಬೇಕು? ಕಾರ್ಯದರ್ಶಿಗಳಿಗೆ. ಫಸ್ಟ್ ಇವರಿಗೆ ಅಂತ ಹೇಳಿ ಬರೆದು ಮಾನ್ಯ ಕಾರ್ಯದರ್ಶಿಗಳು. ಓಕೆನಾ? ನೆಕ್ಸ್ಟ್ ಎಲ್ಲಿ ಅವರು ಕೆಲಸವನ್ನು ಮಾಡೋದು? ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ. ಆದ್ದರಿಂದ ಕನ್ನಡ ಸಾಹಿತ್ಯ ಪರಿಷತ್ ಅಂತ ಹೇಳಿ ಬರೆದು ಅದಿರುವಂತಹ ಸ್ಥಳ ಎಲ್ಲಿ? ಕನ್ನಡ ಸಾಹಿತ್ಯ ಪರಿಷತ್ ಇರೋದು ಚಾಮರಾಜಪೇಟೆ, ಬೆಂಗಳೂರಲ್ಲಿರೋದು. ಓಕೆನಾ? ಸೊ ಅದನ್ನು ಅವ್ರು ಕೊಟ್ಟಿಲ್ಲ, ಅದು ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಥಳ ಅದು. ಆದ್ದರಿಂದ ಅದರ ಆಫೀಸ್ ಇರೋ ಅಡ್ರೆಸ್ ಅದು, ಆದ್ದರಿಂದ ನಾವು ಅದನ್ನು ಬರೀಬೇಕಾಗುತ್ತೆ. ಓಕೆ, ಚಾಮರಾಜಪೇಟೆ, ಬೆಂಗಳೂರು ಅಂತ ಹೇಳಿ ಬರೆದಾದ ನಂತರ ನೆಕ್ಸ್ಟ್ ಲೈನಲ್ಲಿ ಅಂದರೆ ಒಂದು ಲೈನನ್ನು ಬಿಟ್ಟು ಮಾನ್ಯರೇ ಅಂತ ಹೇಳಿ ಶುರು ಮಾಡಬೇಕು. ಓಕೆ, ಮಾನ್ಯರೇ ಅಂತ ಬರೆದಾದ ಮೇಲೆ ನೆಕ್ಸ್ಟ್ ಒಂದು ಲೈನನ್ನು ಬಿಟ್ಟು ವಿಷಯ. ಓಕೆ, ವಿಷಯವನ್ನು ಬರೆದು ಏನು ವಿಷಯ, ಏನಕ್ಕೋಸ್ಕರ ಬರಿತಾ ಇರೋದು? ವಿಷಯ ಬಂದು ಪರಿಷತ್ತಿನಲ್ಲಿ ಪ್ರಕಟಣೆಯಾದಂತಹ ಕನ್ನಡ ನಿಘಂಟು. ಓಕೆ, ಕನ್ನಡ ನಿಘಂಟು ಪ್ರಕಟಣೆಯಾಗಿದೆ, ಅದರ ಹತ್ತು ಪ್ರತಿಗಳನ್ನು ಕಳಿಸ್ಕೊಡೋದ್ರ ಬಗ್ಗೆ ಅಲ್ವಾ? ಸೊ ಅದನ್ನು ಬರೆಯೋಣ. ವಿಷಯ: ಪರಿಷತ್ತಿನ ಪ್ರಕಟಣೆಯಾದ ಕನ್ನಡ ನಿಘಂಟುವಿನ ಹತ್ತು ಪ್ರತಿಗಳನ್ನು ಕಳುಹಿಸಿಕೊಡುವ ಬಗ್ಗೆ. ಓಕೆ, ಇದಿಷ್ಟು ವಿಷಯ ಆದಮೇಲೆ ನೆಕ್ಸ್ಟ್ ಈ ರೀತಿಯಾಗಿ ಪತ್ರವನ್ನು ಬರೀಬೇಕು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಪರಿಷತ್ತು ಪ್ರಕಟಿಸಿರುವ ಕನ್ನಡ ನಿಘಂಟಿನ ಹತ್ತು ಪ್ರತಿಗಳು ನನಗೆ ಮತ್ತು ನನ್ನ ಗೆಳತಿಯರಿಗೆ ಬೇಕಾಗಿದೆ. ದಯಮಾಡಿ ಹತ್ತು ಪ್ರತಿಗಳನ್ನು ನನ್ನ ವಿಳಾಸಕ್ಕೆ ಕಳುಹಿಸಿಕೊಡಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಓಕೆ, ಇಷ್ಟು ಬರೆದಾದ್ಮೇಲೆ ಅವರೇನು ಫ್ರೀಯಾಗಿ ಕಳಿಸ್ಕೊಡೋದಿಲ್ಲ ಅಲ್ವಾ? ಕಾಶ್ ನಾವು ಅದರ ಅಮೌಂಟನ್ನು ಕಳಿಸ್ಬೇಕು. ಸೊ ಆದ್ದರಿಂದ ಈ ಬಗ್ಗೆ ಐನೂರು ರೂಪಾಯಿಗಳ ಬ್ಯಾಂಕ್ ಹುಂಡಿಯನ್ನು ಮುಂಗಡ ರೂಪವಾಗಿ ಈ ಪತ್ರದ ಜೊತೆ ಇರಿಸಿದ್ದೇನೆ. ಅಂದರೆ ಬ್ಯಾಂಕಲ್ಲಿ ಆಲ್ರೆಡಿ ಅಮೌಂಟನ್ನು ಪೇ ಮಾಡಿದ್ದಾರೆ. ಓಕೆ, ಸೊ ಆದ್ದರಿಂದ ಅದನ್ನು ಕೂಡ ನಾನು ಇದರಲ್ಲಿ ಕಳಿಸ್ತಾ ಇದ್ದೀನಿ, ಈ ಪತ್ರದ ಜೊತೆಯಲ್ಲೇ ಕಳಿಸ್ತಾ ಇದ್ದೀನಿ ಅಂತ ಹೇಳಿ ಕೂಡ ಬರೆದು ಕೊನೆಗೆ ಪತ್ರವನ್ನು ಹೇಗೆ ಮುಗಿಸೋದು? ವಂದನೆಗಳೊಂದಿಗೆ ಮುಗಿಸ್ಬೇಕು. ಯಾವುದೇ ಪತ್ರವನ್ನಾದರೂ ಕೂಡ ವಂದನೆಗಳೊಂದಿಗೇ ಮುಗಿಸ್ಬೇಕು. ಓಕೆ, ವಂದನೆಗಳೊಂದಿಗೆ ಅಂತ ಹೇಳಿ ಬರೆದು ಇತಿ ತಮ್ಮ ನಂಬುಗೆ ಅಂತ ಹೇಳಿ ಸಹಿ ಪ್ರಮೀಳಾ ಸೈನನ್ನು ಹಾಕಿ ಕೆಳಗಡೆ ಪ್ರಮೀಳಾ ಅಂತ ಹೇಳಿ ಬರೀಬೇಕು. ಓಕೆ,
ಯಾವುದೇ ಪತ್ರವನ್ನು ಬರಿಬೇಕು ಅಂತ ಹೇಳಿ ಹೇಳಿದರೆ ಫಸ್ಟ್ ಮೈನಾಗಿ ದಿನಾಂಕ, ಇವರಿಂದ ಇವರಿಗೆ, ಮಾನ್ಯ, ವಿಷಯ, ಮ್ಯಾಟರು, ನೆಕ್ಸ್ಟು ವಂದನೆಗಳೊಂದಿಗೆ, ಓಕೆ, ಫ್ರಮ್ ಅಡ್ರೆಸ್, ಇವಿಷ್ಟು ಬರೆದ್ರೆ ಒಳಗಡೆ ಮ್ಯಾಟರು ಸ್ವಲ್ಪ ಬರೆದ್ರೂ ಪರವಾಗಿಲ್ಲ, ಅಂದರೆ ತಪ್ಪಾಗಿ ಬರಿಬೇಕು ಅಂತ ಹೇಳಿ ನನ್ನ ಉದ್ದೇಶ ಅಲ್ಲ. ಮ್ಯಾಟರ್ ಅನ್ನೋದು ಒಂದು ಲೈನಲ್ಲಿ ಬರೆದ್ರೂ ಪರವಾಗಿಲ್ಲ, ಮೇಯ್ನಾಗಿ ಇವಿಷ್ಟು ಸರಿಯಾಗಿರಬೇಕು. ಪರ್ಫೆಕ್ಟಾಗಿದ್ದರೆ ನೀವು ಔಟ್ ಆಫ್ ಔಟ್ ಮಾರ್ಕನ್ನು ಸ್ಕೋರ್ ಮಾಡ್ಬೋದು. ಓಕೆ, ಅಟ್ಲೀಸ್ಟ್ ಫೈವ್ ಮಾರ್ಕ್ಸ್ಗೆ ಫೋರ್ ಆದರೂ ಸ್ಕೋರ್ ಮಾಡ್ಬೋದು. ಓಕೆನಾ? ಆದ್ದರಿಂದ ಯಾವಾಗಲೂ ಕೂಡ ಲೆಟರ್ ರೈಟಿಂಗನ್ನು ಕೊಟ್ಟಾಗ ಯಾರಿಂದ ಯಾರಿಗೆ ಇವೆಲ್ಲವನ್ನು ಕೂಡ ನೀಟಾಗಿ ಕ್ವಶನಲ್ಲಿ ಓದ್ಕೋಬೇಕು, ಆಯಿತಾ? ಓದ್ಕೊಂಡು ನಾವು ನೀಟಾಗಿ ಬರೆದ್ರೆ ನಮಗೆ ಔಟ್ ಆಫ್ ಔಟ್ ಮಾರ್ಕನ್ನು ಸ್ಕೋರ್ ಮಾಡ್ಬೋದು. ಓಕೆ ಓಕೆ ಸ್ಟೂಡೆಂಟ್ಸ್, ಇನ್ನೇನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟಲ್ಲಿ ಮೆನ್ಷನ್ ಮಾಡಿ, ನಾನು ಆನ್ಸರ್ ಮಾಡ್ತೇನೆ. Okay, thank you for watching.